ರಾಜಕೀಯದಲ್ಲಿ ಯಾವಾಗ ಏನು ಬೇಕಾದರೂ ಆಗಬಹುದು. ಶತ್ರುಗಳಾಗಿದ್ದವರು ಮಿತ್ರರಾಗ್ತಾರೆ, ಮಿತ್ರರಾಗಿದ್ದವರು ಪರಮಶತ್ರುಗಳಾಗ್ತಾರೆ ಅನ್ನೋ ಮಾತಿದೆ. ಅದು ಅಕ್ಷರಶಃ ಸತ್ಯ. ಅದಕ್ಕೆ ಹಲವು ಉದಾಹರಣೆಗಳನ್ನು ನಾವು ಕೊಡಬಹುದು. ರಾಜ್ಯ ರಾಜಕಾರಣದಲ್ಲಾಗ್ಬೋದು ಅಥವಾ ರಾಷ್ಟ್ರ ರಾಜಕಾರಣದಲ್ಲಿ ಅನುಕೂಲಕ್ಕೆ ತಕ್ಕಂತೆ ರಾಜಕಾರಣಿಗಳು ಒಂದಾಗ್ತಾರೆ, ನಂತರ ಕಿತ್ತಾಡ್ಕೊಳ್ಳೋದನ್ನು ನಾವು ನೋಡಿದ್ದೀವಿ. ಈಗ ಇದು ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟಂತಹ ಪ್ರಮುಖ ಸುದ್ದಿ. ರಾಜ್ಯದಲ್ಲಿ ಕಳೆದ 10 ದಿನಗಳಿಂದ CM ಬದಲಾವಣೆ ಆಗುತ್ತಂತೆ, DCMಗಳು 4 ಜನ ಹೆಚ್ಚುವರಿ ಆಗ್ತಾರಂತೆ, ಹಾಗೆ ಹೀಗೆ ಅನ್ನೋ ಅಂತೆ ಕಂತೆ ಸುದ್ದಿಗಳಿಗೆ ಬರ ಏನಿಲ್ಲ, ದಿನಕ್ಕೊಂದು ಸುದ್ದಿ ಬರ್ತಾನೆ ಇದೆ. ಕಳೆದ 3-4 ದಿನದಿಂದ ಸ್ವಲ್ಪ ಬ್ರೇಕ್ ಬಿಟ್ಟಿದೆ. ಯಾವಾಗ ಸಿದ್ದರಾಮಯ್ಯ, DK Shivakumar ದೆಹಲಿಗೆ ಹೋಗಿ ಬರ್ತಾರೋ ಹೈಕಮಾಂಡ್ ಭೇಟಿ ಆದಮೇಲೆ ಹೈಕಮಾಂಡ್ ಖಡಕ್ ಸೂಚನೆಯನ್ನು ಕೊಡುತ್ತೆ, ನಿಮ್ಮ ನಿಮ್ಮ ಬೆಂಬಲಿಗರಿಗೆ ಸೈಲೆಂಟಾಗಿರೋಕೆ ಹೇಳಿ, ಸದ್ಯಕ್ಕೆ ಯಾವ ನಾಯಕತ್ವವೂ ಬದಲಾವಣೆ ಆಗೋದಿಲ್ಲ, ಮುಖ್ಯಮಂತ್ರಿಗಳು ಬದಲಾಗೋದಿಲ್ಲ, DCMಗಳು ಕೂಡ ಹೆಚ್ಚುವರಿಯಾಗಿ ಸೃಷ್ಟಿ ಆಗೋದಿಲ್ಲ, ಎಲ್ಲರೂ ತೆಪ್ಪಗಿರಿ ಅಂತೇಳಿ ಸೂಚನೆಯನ್ನು ಕೊಡುತ್ತೆ. ಅದಾದ ನಂತರ ಸ್ವಲ್ಪ ತಣ್ಣಗಾಗಿದೆ. ಆದರೆ ದೆಹಲಿನಲ್ಲಿ ಮೊನ್ನೆ ನಡೆದಿರುವಂಥ ಬೆಳವಣಿಗೆ ರಾಜ್ಯ ರಾಜಕಾರಣದಲ್ಲಿ ಬಹಳನೇ ಸಂಚಲನ ಸೃಷ್ಟಿ ಮಾಡಿರೋದು. ಅದರಲ್ಲೂ DK ಪಾಳ್ಯದಲ್ಲಂತೂ ಈ ವಿಚಾರ ಆತಂಕಕ್ಕೆ ಕಾರಣವಾಗಿರೋದು. ಸಿದ್ದರಾಮಯ್ಯನವರ ಪರಮಾಪ್ತ ಹಾಲಿ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಮತ್ತು ಕೇಂದ್ರ ಸಚಿವ ಕುಮಾರಸ್ವಾಮಿ ದೆಹಲಿನಲ್ಲಿ ಒಂದೇ ಕಡೆ ಭೇಟಿಯಾಗಿ ರಹಸ್ಯವಾಗಿ ಮಾತುಕತೆಯನ್ನು ನಡೆಸಿದ್ದಾರೆ. ಇಬ್ಬರು ನಾಯಕರ ರಹಸ್ಯ ಮಾತುಕತೆ ಬಗ್ಗೆ ಪ್ರತಿಷ್ಠಿತ ಸುದ್ದಿ ಸಂಸ್ಥೆ AIN ವರದಿಯನ್ನು ಕೂಡ ಮಾಡಿದೆ. ಈಗ ಈ ಇಬ್ಬರು ನಾಯಕರು ಏನು ಚರ್ಚೆ ಮಾಡಿದ್ದಾರೆ ದೆಹಲಿನಲ್ಲಿ? ಕರ್ನಾಟಕದಲ್ಲಿ ನಾಯಕತ್ವ ಬದಲಾವಣೆಯ ಕೂಗು ಹೆಚ್ಚಾಗಿರುವ ಈ ಟೈಮ್ನಲ್ಲೇ ಈ ಇಬ್ಬರು ನಾಯಕರು ಚರ್ಚೆ ಮಾಡೋಂಥದ್ದು ಏನಿತ್ತು, ಅದು ರಹಸ್ಯವಾಗಿ ಚರ್ಚೆ ಮಾಡಿದ್ದಾರೆ. ಅಧಿಕಾರಿಗಳನ್ನೆಲ್ಲ ಹೊರಗಿಟ್ಟು ಇವರಿಬ್ಬರೇ ಚರ್ಚೆ ಮಾಡಿರೋದು. ಇದು ಈಗ ಬಹಳನೇ ಸಂಚಲನ ಸೃಷ್ಟಿ ಮಾಡಿರೋದು. DK Shivakumar ಟೀಮ್ಗೆ ಆತಂಕವನ್ನು ತಂದೊಡ್ಡಿರೋದು. DK Shivakumar ಏನಾದರೂ ಮುಖ್ಯಮಂತ್ರಿ ಸ್ಥಾನದ ಮೇಲೆ ಕಣ್ಣಿಟ್ಟು ಮುಖ್ಯಮಂತ್ರಿ ಸ್ಥಾನ ಬೇಕೇ ಬೇಕು ಅಂತ ಹಠ ಹಿಡಿದು ಬೇರೆ ಏನಾದರೂ ರಣತಂತ್ರ ಮಾಡಲಿಕ್ಕೆ ಹೋದರೆ ನಾವು ಕೂಡ ರೆಡಿ ಇದ್ದೀವಿ ಅನ್ನೋ ಒಂದು ಸಂದೇಶವನ್ನು ಸಿದ್ದರಾಮಯ್ಯನವರ ಟೀಮ್ DK Shivakumar ಅವರಿಗೆ ಕೊಡ್ತಾ ಇದೆಯಾ ಅನ್ನೋ ಚರ್ಚೆ ಶುರುವಾಗಿರೋದು. ಯಾಕಂದರೆ ಸತೀಶ್ ಜಾರಕಿಹೊಳಿ ಸಿದ್ದರಾಮಯ್ಯನವ್ರು ಹಾಕಿದ ಗೆರೆಯನ್ನು ದಾಟದೇ ಇರೋವಂಥವ್ರು, ಅವರ ಪರಮಾಪ್ತ, ಅವರ ಶಿಷ್ಯ ಅಂತಲೇ ಗುರುತಿಸ್ಕೊಂಡಿರುವಂಥವ್ರು. ಅಂಥವರು ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರ ಜೊತೆ ರಹಸ್ಯವಾಗಿ ಮಾತುಕತೆ ನಡೆಸೋದು ಏನಿತ್ತು? ಈಗಿನ ಆಡಳಿತಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ರೀತಿಯ ಚರ್ಚೆ ಆಗಿರೋಕ್ಕೆ ಸಾಧ್ಯವಿಲ್ಲ, ಅಥವಾ ಅವರ ಇಲಾಖೆಗೆ ಸಂಬಂಧಪಟ್ಟ ವಿಚಾರನ ಚರ್ಚೆ ಮಾಡಿರೋಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ಇಲಾಖೆಗೆ ಸಂಬಂಧಪಟ್ಟ ವಿಚಾರವನ್ನೇ ಅವರು ಚರ್ಚೆ ಮಾಡಿದಿದ್ರೆ ಅಧಿಕಾರಿಗಳನ್ನು ಹೊರಗಡೆ ಕಳಿಸುವಂಥ ಪ್ರಮೇಯವೇ ಇರ್ತಾ ಇರಲಿಲ್ಲ. ಆದರೆ ಅಧಿಕಾರಿಗಳು ಮತ್ತು ಅವರ ಆಪ್ತರನ್ನು ಹೊರಗಿಟ್ಟು ಇವರಿಬ್ಬರೇ ಹಲವು ನಿಮಿಷಗಳ ಕಾಲ ರಹಸ್ಯ ಮಾತುಕತೆಯನ್ನು ನಡೆಸಿದ್ದಾರೆ. ಏನಿದು ಹಾಗಾದರೆ ಮಾತುಕತೆ ಅಂತೇಳಿ ರಾಜ್ಯ ಮತ್ತು ರಾಷ್ಟ್ರೀಯ ನಾಯಕರು ಅವರದ್ದೇ ಆದ ವ್ಯಾಖ್ಯಾನವನ್ನು ಹೇಳ್ತಾ ಇದ್ದಾರೆ. ಸತೀಶ್ ಜಾರಕಿಹೊಳಿ ಸಿದ್ದರಾಮಯ್ಯನವರ ಪರಮಾಪ್ತ. ಒಂದು ವೇಳೆ DK Shivakumar ಸಿದ್ದರಾಮಯ್ಯನವರಿಗೆ ತೊಂದರೆ ಕೊಡ್ಲಿಕ್ಕೆ ಬಂದರೆ ನಾವು ರೆಡಿ ಇದ್ದೀವಿ, ನಮ್ಮ ಈ ಜೊತೆ ಇಷ್ಟು MLAಗಳಿದ್ದಾರೆ, ಅವ್ರು ಯಾರು ನಿನಗೆ ಬೆಂಬಲ ಕೊಡೋದಿಲ್ಲ ಅನ್ನೋ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರಾ ಸತೀಶ್ ಜಾರಕಿಹೊಳಿ ಮೂಲಕ? ಒಂದು ವೇಳೆ DK Shivakumar ನಾಯಕತ್ವ ಬದಲಾವಣೆಗೆ ಪಟ್ಟಿಡಿದು ಬೇರೆ ರೀತಿಯ ರಣತಂತ್ರವನ್ನು ಮಾಡಲಿಕ್ಕೆ ಹೋದರೆ ಆಗ ಸಿದ್ದರಾಮಯ್ಯನವರ ಟೀಮ್ನಲ್ಲಿರುವಂತಹ MLAಗಳು ರೊಚ್ಚಿಗೆ ಹೇಳ್ತಾರಾ? ಸತೀಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಅವರೆಲ್ಲರೂ ಮತ್ತೊಂದು ಟೀಮ್ ಕಟ್ಕೊಂಡು ವಿರೋಧ ಪಕ್ಷದವರಿಗೆ ಸಾಥ್ ಕೊಡ್ತಾರಾ? ಆ ರೀತಿಯಾದಾಗ ಡಿ.ಕೆ. ಶಿವಕುಮಾರ್ ಆಸೆಗೆ ತಣ್ಣೀರು ಎರಚದಂಗೆ ಆಗತ್ತೆ. ಅದಕ್ಕೆ ಡಿ.ಕೆ. ಶಿವಕುಮಾರ್ ಸೈಲೆಂಟ್ ಆಗಿರಿ, ನೀವೇನು ರಣತಂತ್ರವನ್ನು ಮಾಡೋಕ್ಕೆ ಹೋಗಬೇಡಿ ಅನ್ನೋ ಒಂದು ವಿಚಾರವನ್ನು ಸೂಕ್ಷ್ಮವಾಗಿ ಡಿ.ಕೆ. ಶಿವಕುಮಾರ್ಗೆ ಸಿದ್ದರಾಮಯ್ಯನವರ ಟೀಮ್ ಕೊಡ್ತಾ ಇದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇರೋದು. ಯಾಕಂದರೆ ಸತೀಶ್ ಜಾರಕಿಹೊಳಿ ಹಿಂದೆ ಜನತಾದಳದಲ್ಲೇ ಇದ್ದಂಥವರು, ಸಿದ್ದರಾಮಯ್ಯನವ್ರ ಜೊತೆ ಅವರು ಕೂಡ ಉಚ್ಚಾಟನೆ ಆಗ್ತಾರೆ. ಜನತಾದಳದಲ್ಲೇ ಅವರ ರಾಜಕೀಯ ಜೀವನವನ್ನು ಕಂಡುಕೊಂಡಿದ್ದಂಥವ್ರು. ಹೀಗಾಗಿ ಕುಮಾರಸ್ವಾಮಿ ಕೂಡ ಸತೀಶ್ ಜಾರಕಿಹೊಳಿಗೆ ಆಪ್ತರೇ ಆಗಿದ್ದಾರೆ. ಈಗ ಅವರು ಕೇಂದ್ರ ಮಂತ್ರಿ ಬೇರೆ. ಇಲ್ಲೇನಾದರೂ ನಮ್ಮ ಗುರು ಸಿದ್ದರಾಮಯ್ಯನವರಿಗೆ ತೊಂದರೆ ಆದರೆ ನಾವೆಲ್ಲ ಏನು ಬೇಕಾದರೂ ಮಾಡೋಕ್ಕೆ ರೆಡಿ ಇದ್ದೀವಿ ಅನ್ನೋ ಒಂದು ಪರೋಕ್ಷ ಸಂದೇಶವನ್ನು ಸತೀಶ್ ಜಾರಕಿಹೊಳಿ ಡಿ.ಕೆ. ಶಿವಕುಮಾರ್ ಅವರಿಗೆ ಕೊಟ್ಟಿರಬಹುದು. ಹೀಗಾಗಿಯೇ ಕುಮಾರಸ್ವಾಮಿ ಮತ್ತು ಸತೀಶ್ ಜಾರಕಿಹೊಳಿ ರಹಸ್ಯವಾಗಿ ಭೇಟಿಯಾಗಿ ಮಾತುಕತೆಯನ್ನು ನಡೆಸಿದ್ದಾರೆ ಅನ್ನೋ ಚರ್ಚೆ ಶುರುವಾಗಿರೋದು. ನಿಜಕ್ಕೂ ಇದು ಡಿ.ಕೆ. ಶಿವಕುಮಾರ್ ಅವರ ತಂತ್ರಕ್ಕೆ ಹಿನ್ನಡೆ ಆಗತ್ತೆ ಅನ್ನೋ ಮಾತೆ ಕೇಳಿ ಬರ್ತಿರೋದು.